ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ. ಒಂದು ಕಾಲ ಇತ್ತು, ಪುರುಷರಿಂದ ರಕ್ಷಣೆ ಬೇಕು, ಪುರುಷರಿಂದ ರಕ್ಷಣೆ ಬೇಕು ಅಂತ ಮಹಿಳೆಯರು ರಸ್ತೆಗಿಳಿದು ಹೋರಾಟ ಮಾಡ್ತಾ ಇದ್ದ ಸಂದರ್ಭ ನೋಡ್ತಾ ಇದ್ವಿ. ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಯರಿಗೆ ರಕ್ಷಣವೇ ಇಲ್ಲದಂತಾಗೋಗ್ಬಿಟ್ಟಿದೆ ಅಂತ ಮಹಿಳೆಯರು ಆಗ್ರಹಿಸ್ತಾ ಇದ್ದದನ್ನ ನೋಡ್ತಾ ಇದ್ವಿ. ಆದ್ರೆ ಇಲ್ಲೊಂದು ಘಟನೆ, ತನ್ನ ಹೆಂಡತಿಯಿಂದ ರಕ್ಷಣೆ ಕೋರಿ ಗಂಡ ಆಗ್ರಹಿಸ್ತಾ ಇರ್ತಕ್ಕಂಥ ಘಟನೆ ಹಾಸನದಲ್ಲಿ ನಡೆದಿದೆ. ಮನೆಗೆ ಲೇಟಾಗಿ ಬಂದ ಹೆಂಡತಿನ ಯಾಕೆ ಲೇಟಾಗಿ ಬಂದೆ ಅಂತ ಕೇಳಿದ್ದಕ್ಕೆ ಗಂಡನ ಮೇಲೆ ಬಿಸಿನೀರೆರಚಿ ಖಾರದ ಪುಡಿಯನ್ನ ಹಾಕಿ ಮಚ್ಚಿನಿಂದ ಹಲ್ಲೆ ಮಾಡಿರ್ತಕ್ಕಂಥ ಘಟನೆ ಹಾಸನದ ಹೊರವಲಯದಲ್ಲಿರ್ತಕ್ಕಂಥ ದಾಸರಕೊಪ್ಪಲಿನಲ್ಲಿ ನಡೆದಿರ್ತಕ್ಕಂಥದ್ದು. ಕಳೆದ ವಾರ ಈ ಘಟನೆ ನಡೆದಿದೆ. ಅಂಬರೀಷ್ ಅಂತಕ್ಕಂಥವ್ರು ದಾಸರಕೊಪ್ಪಲಿನವರು 13 ವರ್ಷಗಳ ಹಿಂದೆ ಮಣಚನಹಳ್ಳಿಯ ಶಿಲ್ಪ ಅನ್ನೋರ್ನ ಮದುವೆ ಆಗ್ತಾರೆ. 11 ವರ್ಷದ ಮಗ ಇದ್ದಾನೆ. ಶಿಲ್ಪ ಅವರು ಇಲ್ಲೇ ದಾಸರಕೊಪ್ಪಲು ಸಮೀಪ ಇರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಡಿಗೆ ಕೆಲಸವನ್ನ ಮಾಡ್ಕೊಂಡಿರ್ತಾರೆ. ಮೊನ್ನೆ 3/4/2025ರಂದು ಶಿಲ್ಪ 2:45 ಆದ್ರೂ ಕೂಡ ಮನೆಗೆ ಬರೋದಿಲ್ಲ. ಈ ಹಿನ್ನೆಲೆಯಲ್ಲಿ ಅಂಬರೀಷ್ ಪತಿ ಶಿಲ್ಪಳನ್ನ ಯಾಕೆ ಲೇಟಾಗಿ ಬಂದೆ ಅಂತ ಕೇಳ್ತಾರೆ. ಈ ಸಂದರ್ಭದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಬ್ಬರ ನಡುವೆ ವಾದ ವಿವಾದ ವಾಗ್ವಾದಗಳು ನಡೆಯುತ್ತೆ. ಈ ಸಂದರ್ಭದಲ್ಲಿ ಮನೇಲಿ ಕೂರ್ತಕ್ಕಂಥವ್ ನೀನು, ದುಡ್ಕೊಂಬರೋಳ್ ನಾನು, ನನ್ನನ್ನೇ ಯಾಕೆ ಲೇಟಾಗಿ ಬಂದೆ ಅಂತ ಕೇಳ್ತೀಯ ನೀನು, ಕೇಳಕ್ ನೀನ್ ಯಾರು ಅಂತ ಹೇಳಿ ಅವ್ಯಾಚ ಪದಗಳನ್ನ ಬಳಸಿ ಬೈದಿದ್ದಾರೆ. ಇದಾದ ಮೇಲೆ ಇಬ್ಬರ ನಡುವಿನ ಜಗಳ ವಿಕೋಪಕ್ಕೆ ತಿರುಗಿದೆ. ಈ ಸಂದರ್ಭದಲ್ಲಿ ಸೋಲಾರ್ ನೀರನ್ನ, ಸೋಲಾರ್ ಮೊದಲೇ ಬಿಸಿಲು ಸುಟ್ಟು ಬೆಂದು ಹೋಗ್ತಾ ಇರುತ್ತೆ, ಮಾಮೂಲಿ ಟ್ಯಾಪ್ ವಾಟ್ರೆ, ಸೋಲಾರ್ ವಾಟರ್ ಕುದಿಯೋ ನೀರನ್ನ ತೆಗೆದು ಅಂಬರೀಷ್ ಮೇಲೆ ಎರಚಿದ್ದಾರೆ ಶಿಲ್ಪಾ. ಸದ್ಯಕ್ಕೆ ಆ ಸಂದರ್ಭಕ್ಕೆ ಏನು ಅಂಬರೀಷ್ ಕೆಳಗೆ ಬಿದ್ದು ಒದ್ದಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಬೊಬ್ಬೆ ಬಂದು ಅಲ್ಲೇ ಇದ್ದ ಕಾರ್ ಪುಡಿಯನ್ನ ತೆಗೆದು ಮುಖಕ್ಕೆ ಹಾಕಿದ್ದಾರೆ ಎದ್ದು ಹೋಗದಂತೆ. ಅದಾದ ಮೇಲೆ ಮಚ್ಚನ್ನ ತೆಗೆದುಕೊಂಡು ಅಂಬರೀಷ್ ಮೇಲೆ ಹಲ್ಲೆ ಮಾಡಿದ್ದಾರೆ. ತಲೆ ಹಾಗೂ ಕುತ್ತಿಗೆ ಭಾಗಕ್ಕೆಲ್ಲ ಏಟು ಬಿದ್ದಿದೆ. ಕೂಡಲೇ ಅಂಬರೀಷ್ ಆ ನೋವಿನ ನಡುವೆಯೂ ಕೂಡ ಓಡೋಗಿ ಪಕ್ಕದಲ್ಲೇ ಅವರ ಅಣ್ಣನ ಮನೆ ಇದೆಯಂತೆ ನಾಗರಾಜ್ ಅಂತ, ಅವರ ಮನೆ ಹತ್ರಕ್ಕೆ ಹೋಗಿ ಕೂಕಂಡು ಕಾಪಾಡಿ ಕಾಪಾಡಿ ಅಂತ ಹೋಗಿದ್ದಾರೆ. ಆಗ ನಾಗರಾಜ್ ಮನೆಯವರೆಲ್ಲ ಬಂದು ಜಗಳ ಬಿಡಿಸಿ ಸದ್ಯ ಕರ್ಕೊಬಂದು ನಾಗರಾಜ್ ಅವ್ರನ್ನ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಅದೃಷ್ಟವಶಾತ್ ಜೀವಕ್ಕೆ ಯಾವುದೇ ಅಪಾಯ ಆಗಿಲ್ಲ. ಡಾಕ್ಟರು ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ ಸರ್ಕಾರಿ ಆಸ್ಪತ್ರೆಯಲ್ಲಿ. ಇನ್ನು ಇವೆಲ್ಲದರ ನಡುವೆ ಮತ್ತೊಂದು ಆರೋಪ ಅಂತ ಅಂದ್ರೆ, ಪೊಲೀಸರು ಸರಿಯಾದ ರೀತಿಯಾಗಿ ತನಿಖೆಯನ್ನ ನಡೆಸ್ತಾ ಇಲ್ಲ, ಆರೋಪಿಯ ವಿರುದ್ಧ ಕ್ರಮ ತೆಗೆದುಕೊಳ್ತಾ ಇರ್ತಕ್ಕಂಥ ಆರೋಪವನ್ನ ಮಾಡ್ತಾ ಇದ್ದಾರೆ ಅಂಬರೀಶ್ ಅವರು. ಹಾಸನದ ಬಡಾವಣೆ ಠಾಣೆ ಕ್ಯಾರ್ಪುರಂ ಸ್ಟೇಷನ್ ನಲ್ಲಿ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ ಅಂಬರೀಶ್. ಆದ್ರೆ ಪ್ರಕರಣವನ್ನ ಏನೋ ದಾಖಲು ಮಾಡಿಕೊಳ್ಳಲಾಗಿದೆ, ಆದ್ರೆ ಈವರೆಗೂ ಕೂಡ ಶಿಲ್ಪಾ ಅವರನ್ನ ಬಂಧಿಸಿಲ್ಲ. ಯಾಕೆಂದ್ರೆ ಅಟೆಂಪ್ಟ್ ಟು ಮರ್ಡರ್ ಕೇಸ್ ಆಗತ್ತೆ ಇದು. ಅಷ್ಟಾದ್ರೂ ಕೂಡ ಅವರ ವಿರುದ್ಧ ಸೂಕ್ತವಾದ ಕ್ರಮ ತಗೊಳ್ತಾ ಇಲ್ಲ. ಯಾವುದೋ ಇನ್ಫ್ಲೂಯೆನ್ಸ್ ಇದೆ ಶಿಲ್ಪಾಗೆ, ಈ ಕಾರಣಕ್ಕೆ ಆಕೆಯ ವಿರುದ್ಧ ಕ್ರಮ ತಗೊಳ್ಕೊಳ್ತಾ ಇಲ್ಲ ಅಂತಕ್ಕಂಥ ಆರೋಪವನ್ನ ಮಾಡ್ತಾ ಇದ್ದಾರೆ ಅಂಬರೀಶ್. ಇದಕ್ಕೆ ಪುಷ್ಟಿ ನೀಡುವಂತೆ 3/4/2025ರಂದು ಘಟನೆ ನಡೆದಿದೆ. ಈವರೆಗೂ ಕೂಡ ಶಿಲ್ಪಾ ಅವರನ್ನ ವಿಚಾರಣೆ ಮಾಡೋದಾಗ್ಲಿ ಬಂಧಿಸಿರುವುದಾಗ್ಲಿ ಮಾಡಿಲ್ಲವಂತೆ ಅಂಬರೀಶ್ ಅವರು ಹೇಳುವಂತೆ. ಅಂಡ್ ಇದು ಯಾವುದೋ ಒಂದು ಯಾಕೆ ಲೇಟಾಗಿ ಬಂದೆ ಅಂತ ಕೇಳೋ ವಿಚಾರಕ್ಕೆ ಮಾತ್ರ ಇದು ನಡೆದಂತೆ ಕಾಣಿಸ್ತಾ ಇಲ್ಲ. ಬದಲಾಗಿ ಸಾಕಷ್ಟು ದಿನಗಳಿಂದಲೂ ಕೂಡ ಅಂಬರೀಶ್ ಮಾತನಾಡ್ತಾ ಇದ್ರು. ಸಾಕಷ್ಟು ದಿನಗಳಿಂದಲೂ ಕೂಡ ಚಿಕ್ಕ ಪುಟ್ಟ ವಿಚಾರಕ್ಕೆ ಈ ತರ ಗಲಾಟೆಗಳು ನಡೀತಾ ಇತ್ತು. ನನ್ನ ಜೀವಕ್ಕೆ ರಕ್ಷಣೆ ಇಲ್ಲ ಅಂತ ಅಂಬರೀಶ್ ಹೇಳಿದ್ದಾರೆ. VVC ವಾಹಿನಿಯೊಟ್ಟಿಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ ಅಂಬರೀಶ್. ಏನ್ ಮಾತಾಡಿದ್ದಾರೆ ಒಮ್ಮೆ ನೋಡ್ಕೊ ಬನ್ನಿ.
ನನ್ನ ಹೆಸರು ಅಂಬರೀಷ್ ಅಂತ, ದಾಸರಕೊಪ್ಪಲು. ನನಗೆ ನನ್ನ ಹೆಂಡ್ತಿ ಬಿಸಿನೀರಿಂದ ಎರಚಿ, ಖಾರ ಪುಡಿ ಎರಚಿ ಮಚ್ಚಿನಿಂದ ಹಲ್ಲೆ ಮಾಡಿದ್ದಾಳೆ. ಕಾರಣ ಇಷ್ಟೇ, ಸ್ಕೂಲ್ ಹತ್ರ ಅಡುಗೆ ಕೆಲ್ಸಕ್ಕೆ ಹೋಗಿದ್ದಾಗ ಇವು ಸ್ವಲ್ಪ ಲೇಟ್ ಆಯಿತು. ಏನಕ್ಕೆ ಇಷ್ಟು ಲೇಟ್ ಆಯಿತು ಅಂತ ಕೇಳಿದಷ್ಟೇ ಕಾರಣ. ಅದಕ್ಕೋಸ್ಕರ ಮನೆಗೆ ಬಂದು ಸ್ಕೂಲ್ ಹತ್ರ ನೀನು ಬಂದೇನು ಕೇಳಬೇಕು, ನೀನು ಯಾವನು ನಾನು ಕೇಳೋಕ್ಕೆ ಅಂತ ಹೇಳ್ಬಿಟ್ಟು ನನ್ನ ಕಂಡ್ರೆ ಮೊದಲಿಂದಲೂ ಅವಳಿಗೆ ಆಗ್ತಿರ್ಲಿಲ್ಲ. ಯಾವಾಗಲೂ ಮನೇಲಿ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಜಗಳ ತೆಗೀತಲೇ ಇರೋಳು. ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ಎಷ್ಟೋ ಬಂದೆ. ಆದರೂ ಈ ಸಲ ಈ ಥರ ಇದು ಮಾಡಿಬಿಟ್ಟಿದ್ದಾಳೆ, ಸಿಕ್ಕಾಪಟ್ಟೆ ಹೊಡೆದು ಹೋಗಿದ್ದಾಳೆ. ಅವತ್ತು ನಾನು ಬದುಕಿ ಉಳಿದಿದ್ದೇ ಹೆಚ್ಚು, ನನ್ನ ಪ್ರಾಣ ಭಿಕ್ಷೆಯಿಂದ ಓಡಿ ಬಂದಿದ್ದೀನಿ ಅವತ್ತು. ದಯವಿಟ್ಟು SP ಸಾರು ನೀವು ಇದಕ್ಕೆ ನನಗೊಂದು ನ್ಯಾಯ ಕೊಡಿಸ್ಬೇಕು. ನನಗೆ ಪೊಲೀಸ್ ಸ್ಟೇಷನಲ್ಲೂ ಯಾರೂ ನನ್ನ ಕಂಪ್ಲೇಂಟನ್ನು ಇದು ಮಾಡ್ತಾಯಿಲ್ಲ, ಅವರು ನನಗೆ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಇಲ್ಲ ಆಸ್ಪತ್ರೆಲೂ ಅಷ್ಟೇ ನನ್ನ ಟ್ರೀಟ್ಮೆಂಟಿಗೆಲ್ಲ ಹಿಂಸೆ ಕೊಡ್ತಾಯಿದ್ದಾರೆ, ಯಾರೂ ಅಷ್ಟೊಂದು ತಲೆ ಕೆಡ್ಸ್ಕೊಂಡು ಇದು ಮಾಡ್ತಾಯಿಲ್ಲ. ದಯವಿಟ್ಟು SP sir ನನಗೆ ಜೀವ ರಕ್ಷಣೆ ಕೊಡಿಸ್ಬೇಕು ಅಂತ ಕೇಳ್ಕೊತೀನಿ SP ಸಾರಲ್ಲಿ. ಅವ್ರ ಹೆಸರು ಶಿಲ್ಪಾ ಅಂತ. ಅವರು ನನಗೆ ಬೇರೆಯವ್ರ ಕಡೆಯಿಂದ ಸಖತ್ತು ಟಾರ್ಚರ್ ಕೊಡ್ತಿದೆ, ಜೀವ ಬೆದರಿಕೆ ಎಲ್ಲ ಬರ್ತಾಯಿದೆ. ಅವಳಿಂದ ನನಗೆ ಯಾವತ್ತು ಏನಾಗುತ್ತೋ ನನಗೆ ಗೊತ್ತಿಲ್ಲ. ನನಗೆ ದಯವಿಟ್ಟು SP sir ಅವರು ನನ್ನ ಮನವಿ ಸ್ವೀಕರಿಸಿ ನನಗೊಂದು ರಕ್ಷಣೆ ಕೊಡಬೇಕು ಅಂತ ಕೇಳ್ಕೊತೀನಿ.
ಎಸ್, ಇದಿಷ್ಟು ಅಂಬರೀಶ್ ಅವರು ಹೇಳ್ತಕ್ಕಂಥ ಮಾತುಗಳು. ತನ್ನ ಹೆಂಡತಿಯಿಂದಲೇ ಹಲ್ಲೆಗೊಳಗಾಗಿ ಸಾವಿನ ಮನೆಗೆ ಹೋಗಿ ಸದ್ಯದಲ್ಲೇ ಪಾರಾಗಿ ಹೊರಬಂದಿರತಕ್ಕಂಥ ಅಂಬರೀಷ್ನ ಅಳಲು ನುಡಿಗಳು. ನನ್ನ ಹೆಂಡತಿಯಿಂದ ನನ್ನ ಜೀವಕ್ಕೆ ಜೀವ ಬೆದರಿಕೆ ಇದೆ, ನನ್ನನ್ನ ಉಳಿಸೋದಿಲ್ಲ ಆಕೆ, ನನಗೆ ರಕ್ಷಣೆ ಬೇಕು, ಪೊಲೀಸರು ಸರಿಯಾದ ರಕ್ಷಣೆ ನೀಡ್ತಾ ಇಲ್ಲ, ಹಾಗಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ನನ್ನ ರಕ್ಷಣೆಗೆ ಧಾವಿಸಬೇಕು ಅಂತಕ್ಕಂಥ ಮನವಿಯನ್ನ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟವರು ಇನ್ನಾದ್ರೂ ಕೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಿಳೆಯಾಗಿ ಅನ್ಯಾಯ ಆದಾಗ ಯಾವ ರೀತಿ ಕ್ರಮ ತಗೊಳ್ತಾರೋ, ಓರ್ವ ಪುರುಷನಿಗೆ ಅನ್ಯಾಯ ಆದಾಗಲೂ ಕೂಡ ಕ್ರಮ ತಗೊಳ್ಳಲೇಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಪೊಲೀಸರು ಕ್ರಮ ತೆಗೆದುಕೊಳ್ತಾರೆ ಅಂತ ಭಾವಿಸ್ತಾ ಸೈನ್ ಔಟ್ ಮಾಡ್ತೀನಿ. ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ VVC TV, ಸತತ ಕಡೆ ನಮ್ಮ ನಡೆ.